ಕೂಡ ಅಥವಾ ಯಾರ ಜೊತೆ ಜಗಳ ಆಡಿದ್ರು ಕೂಡ ಪ್ರತಿನಿತ್ಯ ಮಾತಾಡುವಂಥದ್ದು ಏನಾಗಿದೆ, ಬರೇ ಪರಿಸರದ ನಾಶದ ವಿಷಯದಲ್ಲೇ ಮಾತಾಡ್ತೇವೆ. ಯಾಕೆ ನಮಗೆ ಪರಿಸರ ಅಂದ್ರೆ ಏನಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಬೆಳಗಿಂದ ಸಂಜೆವರೆಗೂ ಕೂಡ ಬರೇ ದ್ವೇಷದ ವಾತಾವರಣವನ್ನ ಮಾತಾಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಅದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೇವೆ. ಹಾಗಾದ್ರೆ ನಮಗೆ ಸುಂದರ ಪರಿಸರ, ಬರೀ ನಾವು ಗಿಡವನ್ನು ನೆಟ್ಟರೆ ಮಾತ್ರ ಪರಿಸರ ಆಗೋದಿಲ್ಲ, ಮನಸ್ಸಿನ ಒಳಗಡೆ ಶುದ್ಧ ಭಾವನೆಗಳಿಲ್ಲದೆ ಹೋದ್ರೂ ಕೂಡ ಪರಿಸರ ಕೆಡುತ್ತೆ. ಒಳ್ಳೇದು ಅನ್ನುವಂಥದ್ದು ಹಿಂದೆ ಕೊಟ್ಟು ಹೋಗಿದ್ದಾರೆ. ಆ ಒಳ್ಳೇದು ಅನ್ನೋದು ಏನು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನನ್ನ ಮನೆಯ ಪಕ್ಕದಲ್ಲಿ ಕಸವನ್ನು ಹಾಕಬಾರ್ದು, ಅದು ಒಳ್ಳೇದೇ. ನನ್ನ ಮನೆ ಒಳಗಡೆ ಕೆಟ್ಟ ಕಸವನ್ನು ಇಟ್ಕೋಬಾರ್ದು, ಅದು ಒಳ್ಳೇದೇ. ನನ್ನ ಮನಸ್ಸಿನ ಒಳಗಡೆ ಕೆಟ್ಟ ಮನಸ್ಸನ್ನು ಇಟ್ಕೋಬಾರ್ದು, ಅದು ಒಳ್ಳೇದೇ. ಈ ಪರಿಸರ ಸುಂದರ ಆಯ್ತು ಅಂತಂದ್ರೆ ಹೊರಗಡೆ ಪರಿಸರ ಬಹಳ ಚೆನ್ನಾಗಾಗುತ್ತೆ. ನಾವು ಮನಸ್ಸನ್ನೇ ಕೆಡಿಸ್ಕೊಂಡು ಮನಸ್ಸಿನ ಒಳಗಡೆ ಎಲ್ಲಾ ಕಲ್ಮಶಗಳನ್ನ ತುಂಬಿಕೊಂಡು ಮಾತ್ರ ಗಿಡ ಮರಗಳನ್ನು ನೆಟ್ರೆ ಅದು ಪ್ರಯೋಜನ ಆಗೋದಿಲ್ಲ. ಬಂಧುಗಳೇ, ನಾವು ಅಂತರಂಗ ಶುದ್ಧಿ ಅನ್ನ ಬಹಿರಂಗ ಶುದ್ಧಿ ಎರಡನ್ನೂ ಶುದ್ಧ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕಾಗಿದೆ. ಬಹುಶಃ ನಮ್ಮ ಎ.ಟಿ. ರಾಮಸ್ವಾಮಿ ಅವರು ಅವರೆಲ್ಲವನ್ನೂ ರಾಜಕೀಯವಾಗಿ ಅನುಭವಿಸಿ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ನಮ್ಮ ಮಧ್ಯವನ್ನು ಎತ್ತುಕೊಂಡಿದ್ದಾರೆ. ಬಹುಶಃ ನಮಗೆ ಅನಿಸ್ತಾ ಇತ್ತು, ಅವರು ಬೆಂಗಳೂರಲ್ಲಿ ಕೂತ್ಕೊಂಡು ಹೇಳ್ಬೋದಾಗಿತ್ತು, ಆದ್ರೆ ನಿಮ್ಮೆಲ್ಲರ ಮಧ್ಯದಲ್ಲಿ ಬಂದು ಇಲ್ಲ, ನನಗೆ ಅಧಿಕಾರದಕ್ಕಿಂತ ಪರಿಸರ ಮುಖ್ಯ ಅಂತ ಹೇಳಿ ನಿಮ್ ಜೊತೆ ನಿಲ್ತಾ ಇದಾರಲ್ಲ, ಅದು ಬಹಳ ಗ್ರೇಟ್ ಆದಂತ ವಿಷಯ ಅಂತ ಹೇಳಿ ನಾವು ಅನ್ಕೊಂತ ಇದ್ವಿ. ಯಾಕೆ ಇವತ್ತು ಪ್ರತಿಯೊಬ್ಬ ರಾಜ್ಯವನ್ನು ಆಳ್ತಾ ಇರುವಂತಹ, ದೇಶವನ್ನು ಆಳ್ತಾ ಇರುವಂತಹ ಪ್ರತಿಯೊಬ್ಬ ಜನಪ್ರತಿನಿಧಿಗಳು ಬರಬೇಕಾದಂತ ಗುಣ. ಅವರೆಲ್ಲರೂ ಕೂಡ ಅಲ್ಲೇ ಕೂತ್ಕೊಂಡು ಹೇಳ್ತಾರೆ, ಆದೇಶ ಮಾಡ್ತಾರೆ. ಆದ್ರೆ ಆದೇಶ ಇಲ್ಲಿ ಜಾರಿಗೆ ಬರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಪ್ರತಿಯೊಂದು ಕೂಡ ಬಿಲ್ಲು, ಪ್ರತಿಯೊಂದಕ್ಕೂ ಕೂಡ ಕಮಿಷನ್, ಪ್ರತಿಯೊಂದಕ್ಕೂ ಕೂಡ ಇವತ್ತು ಲಂಚ ಅನ್ನುವಂತ ಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದೇವೆ. ಅಂದ್ಮೇಲೆ ಒಂದು ಗಿಡ ನೆಡೋದಕ್ಕೆ, ಒಂದು ಗಿಡ ಹಾಕೋದಕ್ಕೆ, ಆ ಗಿಡ ಇನ್ನೊಬ್ರಿಗೆ ಕೊಡೋದಕ್ಕೆ, ಪ್ರತಿಯೊಂದು ಕೂಡ ಇವತ್ತು ಯಾವ್ದ್ರ ಮೇಲೆ ನಡೀತಾ ಇದೆ? ಹಣದ ಮೇಲೆ ನಡೀತಾ ಇದೆ. ಇದರಿಂದ ಆ ಪರಿಸರವನ್ನು ಉಳಿಸೋದು ಹೇಗೆ ಸಾಧ್ಯ? ಯೋಚನೆ ಮಾಡಿ ಬಂಧುಗಳೇ. ಇವತ್ತೇನು ಹಸಿರು ಕ್ಯಾಪ್ ಹಾಕೊಂಡಿದ್ದೀರಿ, ಇದು ಪ್ರಾಯೋಗಿಕ ಅಲ್ಲ, ನಿಮಗೆ ಅನಿಸ್ಬೇಕು. ಇವತ್ತು ನಾನು ಪ್ರತಿಜ್ಞೆ ಮಾಡಿದ್ದೇನೆ, ಇವತ್ತು ನಾನು ಇವತ್ತಿನಿಂದ ನನ್ನ ಮನೆಯಿಂದ ಹಿಡಿದು ಮನಸ್ಸಿನಿಂದ ಹಿಡಿದು ಇಡೀ ಪರಿಸರ, ಹಾಸನದ ಎಲ್ಲೆಲ್ಲಿ ನೀವು ಇರ್ತೀರಿ ಅಲ್ಲೆಲ್ಲಿ ಕೂಡ ನಾನು ಪರಿಸರವನ್ನು ರಕ್ಷಣೆ ಮಾಡ್ತೇನೆ, ಪರಿಸರವನ್ನು ಉಳಿಸ್ತೇನೆ, ಪರಿಸರ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ಬಿಡ್ತೇವೆ. ಈ ಪರಿಸ್ಥಿತಿ ಬಂದಿದ್ರಿಂದ ಇವತ್ತು ನಮ್ಮ ಪರಿಸರ ಇವತ್ತು ಯಾವ ಅಂಚಿಗೆ ಬಂದು ನಿಂತಿದೆ ಅಂತಂದ್ರೆ, ಬರೇ ಗಿಡ ಮರ ಕಡಿಯೋದ್ರಿಂದ ಅಲ್ಲ, ಮಾನಸಿಕವಾಗಿ, ದೈಹಿಕವಾಗಿ, ನೀರಿನಿಂದ ಹಿಡಿದು ಆಹಾರದಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇವತ್ತು ಪರಿಸರ ಹಾಳಾಗ್ತಾ ಇದೆ. ಅದನ್ನ ಉಳಿಸುವಂಥದ್ದು ಅಥವಾ ಯಾರೋ ಒಂದು ಇಲಾಖೆ, ಒಂದು ಸರ್ಕಾರ ಅಥವಾ ಒಬ್ಬ ವ್ಯಕ್ತಿ ಅಂತ ಅಲ್ಲ, ಇದು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಆಗಿದೆ. ನಮ್ಮ ದೇಶದಲ್ಲಿ 90ರಷ್ಟು ಹಿಂದೆ ಪರಿಸರ ಇತ್ತು, ಗಿಡ ಮರ ಗುಡ್ಡ ಎಲ್ಲವೂ ಕೂಡ ನದಿ ಇತ್ತು. ಆದ್ರೆ ಇವತ್ತು 90% ಅಷ್ಟು ಜನ ಆಗಿದ್ದೇವೆ. ನಾವು ಪರಿಸರವನ್ನ 10%ಗೆ ಇವತ್ತು ಉಳಿಸಿದ್ದೇವೆ. ಅಂದ್ರೆ ಇನ್ನೊಂದು 50 ವರ್ಷದ ಒಳಗಡೆ ನಾವು ಕಂಪ್ಲೀಟ್ ಆಗಿ ಆರೋಗ್ಯದಿಂದ ಹಿಡಿದು ಮಾನಸಿಕವಾಗಿ ಈ ದೈಹಿಕವಾದಂತಹ ನೋವುಗಳನ್ನ ಅನುಭವಿಸಬೇಕಾದಂತ ಪರಿಸ್ಥಿತಿಯಲ್ಲಿ ಬಂದಿದ್ದುಕೊಂಡಿದ್ದೇವೆ. ಬಂಧುಗಳೇ, ನಾವೆಲ್ಲರಿಗೂ ಹೇಳೋದಿಷ್ಟೇ, ಪ್ರತಿಯೊಬ್ಬರು ಕೂಡ ನನ್ನ ಜವಾಬ್ದಾರಿ ಏನು ಅಂತ ಹೇಳಿ ಅರ್ಥ ಮಾಡಿಕೊಳ್ಬೇಕು ಒಂದು. ಎರಡನೇದ್ದು, ನಮಗೆ ಸಂಪತ್ತು ಅಂದ್ರೆ ಯಾವುದು ಅಂತ ಅರ್ಥ ಆಗಬೇಕು. ನಮಗೆ ಸಂಪತ್ತು ಅಂದ್ರೆ ಯಾವ್ದು ಅಂತ ಇವತ್ತೆಲ್ಲರೂ ಕೇಳ್ಕೊಂಬಂದ್ರೆ ಹಣ ಅಂತ ಹೇಳ್ತೇವೆ, ಆಸ್ತಿ ಅಂತ ಹೇಳ್ತೇವೆ. ಆದ್ರೆ ನಿಜವಾದ ಸಂಪತ್ತು ಆರೋಗ್ಯ, ನಿಜವಾದಂತ ಸಂಪತ್ತು ಪರಿಸರ ಅಂತ ಹೇಳಿ ನಾವ್ಯಾರು ಹೇಳಲಿಕ್ಕೆ ಇಷ್ಟನೇ ಪಡೋದಿಲ್ಲ. ಚಿಕ್ಕ ಉದಾಹರಣೆಯನ್ನು ಹೇಳಿ ನಮ್ಮ ಮಾತನ್ನು ಮುಕ್ತಾಯ ಮಾಡೋದಾದ್ರೆ, ಒಬ್ಬ ದೊಡ್ಡ ರಾಜ ಇದ್ದ.